ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸುಮನನ ಹಿಡಿದು ಕೊಡಬೇಕು, ಅವಳನ್ನ ಮುಖನ ಬಟಾ ಬಯಲು ಮಾಡಬೇಕು, ಬಣ್ಣ ಬಯಲು ಮಾಡಬೇಕು ಅಂತ ಸಾಧನ ಏನೋ ತಿಳ್ಕೊಂಡ್ರು. ತಿಳ್ಕೊಂಡಿದ್ದೆ ಅದನ್ನು ಮಾಡೇ ತೀರ್ತೀನಿ, ಅವಳು ಏನು ಮುಚ್ಚಿಟ್ಟಿದ್ದಾಳೆ ಅನ್ನೋದು ಮನೆಯವ್ರ ಮುಂದೆ ಗೊತ್ತಾಗಬೇಕು ಅಂತ ಡಿಸೈಡ್ ಮಾಡುತ್ತೆ. ಪಕ್ಕ ಪ್ಲ್ಯಾನ್ ಮಾಡಿಕೊಂಡ್ರು ಸಾಧನ. ಅದೇ ರೀತಿಯಾಗಿ ಈ ಕಡೆ ತುಂಬ ದಿನದಿಂದ ಸುಮ್ಮನೆ ಪೂಜೆ ಮಾಡ್ತಿಲ್ಲ, ದೇವ್ರ ಮನೆಗೆ ಹೋಗ್ತಿಲ್ಲ ಅಂತ ಎಲ್ಲ ಮನೆಯವ್ರ ಮುಂದೆ ಎತ್ತು ಕಟ್ಟಿದ್ಲು. ಜೊತೆಗೆ ನೀನು ಹೇಳ್ತೀಯಲ್ವ ಸುಮ್ಮನ, ನನ್ನ ಹತ್ರ ಪೂಜೆ ಮಾಡ್ತೀನಿ ಅವತ್ತು ಅಂತ, ಹೋಗಿ ಅದನ್ನೇ ಮಾಡು, ಎಲ್ರಿಗೂ ಕೂಡ ಇರುವಂಥ ಆ ಒಂದು ಆತಂಕ ಇತ್ಯರ್ಥ ಆಗುತ್ತೆ ಅಂತ ಹೇಳಿದ್ರು. ಈ ಮಾತನ್ನು ಕೇಳಿ ಸುಮ್ಮನೆ ಶಾಕ್ ಆಗ್ತಾಳೆ. ಆದರೆ ಶಾಕ್ ಆಗೋದು ಸಾಧನಾಗೆ, because ಸುಮ್ಮನೆ ಹೋಗಿ ಪೂಜೆ ಮಾಡೇ ಬಿಡ್ತಾಳೆ ಮನೆಯವ್ರಿಗೋಸ್ಕರ ಅಂತ ಹೇಳಿ. ಪೂಜೆ ಮಾಡಿ ಪ್ರಸಾದನ ಎಲ್ರಿಗೂ ಕೂಡ ಕೊಡ್ತಾರೆ. ಇದರಿಂದಾಗಿ ಆತಂಕಕ್ಕೊಳಗಾಗಿದ್ದಂಥ ಪದ್ಮ ಹಾಗೆ ತೀರ್ಥಾಗೆ ಸಮಾಧಾನ ಆಗುತ್ತೆ. ಫೈನಲಿ ಪೂಜೆ ಮಾಡ್ತಾಳೆ ಸುಮ್ಮನ. ಸಾಧನ ಮುಂದೆ ಗೆಲುವಿನ ನಗೆಯನ್ನು ಕೂಡ ಬೀರ್ತಾಳೆ. ಇದರಿಂದಾಗಿ ಸಾಧನ ಅಪ್ಸೆಟ್ ಆಗ್ತಾಳೆ, ಫಾಲ್ ಡೌನ್ ಆಗ್ತಾಳೆ. ಏನಪ್ಪ ಇದು, ನಾನೇನು ಅಂದ್ಕೊಂಡ್ರೆ ಇನ್ನೇನು ಆಯ್ತಲ್ಲ, ಆಗಿದ್ರೆ ನಾನು ಅಂದ್ಕೊಂಡಿದ್ದ ಅನುಮಾನನೇ ಸುಳ್ಳಾಗೋಯ್ತಾ ಅಂತ ಅನ್ಕೋತಾಳೆ. ಜೊತೆಗೆ ಆ ಸುಮನಾಗೆ ನೋವು ಕೊಡಬೇಕು. ಈ ರಾಜೇಶನ್ ವಿಷಯದಲ್ಲಿ ಕೊಟ್ಟಂಥ ನೋವು ಆಲ್ರೆಡಿ ವಾಸಿ ಆಗೋಗ್ತಾ ಇದೆ. ಅಂದರೆ ನಾನು ಮತ್ತೆ ಏನಾದರೂ ದೊಡ್ಡ ಪೆಟ್ಟನ್ನು ಕೊಡಲೇಬೇಕು, ಇಲ್ಲ ಅಂದರೆ ಖಂಡಿತ ಅವಳು ನನ್ನನ್ನು ಎಲ್ಲರ ಮುಂದೆ ಬಟಾ ಬಯಲು ಮಾಡಿಬಿಡ್ತಾಳೆ. ಮಾವ ಇನ್ನೇನು ಹುಷಾರಾಗ್ಬಿಟ್ರು ಅಂದ್ಕೊಂಡ್ರೆ ಖಂಡಿತ ನನಗೆ ಮಿತ್ತಂತೂ ಅವಳಿಂದ ಕಾದದ. ಅದಕ್ಕೂ ಮುನ್ನ ಅವಳು ಚೇತರಿಸ್ಕೊಳಕ್ಕೆ ಆಗ್ತಿರೋ ರೀತಿ ಮತ್ತೇನಾದರೂ ಪೆಟ್ಟು ಕೊಡಲೇಬೇಕು ಅಂತ ಹೇಳಿ ಸಾಧನ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಗಂಡ ಜೈ ಹಾಗೆ ಜಾನು ಮುಂದೆ ಕೂಡ ಮಾತಾಡ್ತಿದ್ದಾಳೆ. ನಮ್ಮನ್ನು ಅವಳು ಸೋತೋಗಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ, ತನ್ನ ಗೆದ್ದಿದ್ದೀನಿ ಅಂದ್ಕೊಂಡಿದ್ದಾಳೆ ಅಂದಾಗ ಹೌದಲ್ವಾ, ನೀನು ಸೋತೆ, ಅವಳು ಗೆದ್ಲು ಅಂತಾನೆ ಹೇಳ್ತಿದ್ದಾರೆ ಈ ಕಡೆ ಜಾನು ಹಾಗೆ ಜೈ. ನಾನು ಸೋತಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವಳು ನಾನು ಸೋತೋಗಿದ್ದೀನಿ ಅಂತ ಅಂದ್ಕೊಂಡ್ರೆ ನಾನು ಅದ್ರ ಬಗ್ಗೆ ಕುಗ್ಗೋಗ್ತೀನಿ ಅನ್ಕೋತಾಳೆ. ಜೊತೆಗೆ ಅವಳು ಅಂದ್ಕೊಂಡಿದ್ದಾಳೆ ನಾನೀಗ ಗೆದ್ದಿದ್ದೀನಿ ಅನ್ನೋದು ಗೊತ್ತಾದಾಗ ನಾನು ಅದರಿಂದ ಆಚೆ ಬರ್ತೀನಿ ಅಂತ. ಪಾಪ ಅವಳು ಗೊತ್ತಿಲ್ಲ, ಅವಳು ತನಗೆ ಗೊತ್ತಿಲ್ಲದೇ ನನ್ನ ಮೇಲೆ ನನಗೆ ಅವಳ ಬಗ್ಗೆ ಅನುಮಾನ ಮೂಡಿಸ್ತಾಳೆ. ಅದನ್ನು ಡೀಪಾಗಿ ಹೋಗು ಅಂತ ಹೇಳ್ಕೊಡ್ತಾಳೆ. ಈಗಲೂ ಕೂಡ ಅದನ್ನೇ ಮಾಡಿದಾಳೆ. ನಾನೇನು ಯೋಚನೆ ಹಾಕೋದು ಬೇಕಾಗಿಲ್ಲ, ಅವಳೇ ನನಗೆ ತೋರಿಸ್ಕೊಡ್ತಾಳೆ. ಅದರ ಡೆಪ್ತಲ್ಲಿ ಹೋದರೆ ನನ್ನ ಕೆಲಸ ಮುಗಿಯುತ್ತೆ ಅಂತ ಹೇಳ್ತಿದ್ದಾರೆ. ನೀನು ಹೇಳೋದು ಸರಿಯೇ, ಅವಳೀಗ ನಿನ್ನನ್ನು ಸೋತಿದ್ದಾಳೆ, ನಾನು ಗೆದ್ದಿದ್ದೀನಿ ಅಂತ ನಕ್ಕೊಂಡು ಬೀರ್ತಿದ್ದಾಳೆ. ಆದರೆ ಅವಳಿಗೆ ಗೊತ್ತಿಲ್ಲ ಸೋತಿರೋದು ಅವಳು, ಗೆದ್ದಿರೋದು ನೀನು ಅಂತ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಧನ ಸುಮ್ಮನ ಮೇಲೆ ಇದ್ದ ಅನುಮಾನ ನಿಜ ಆಗಿದೆ. ಆದರೆ ನಾವು ಸ್ವಲ್ಪ ತಡ ಮಾಡ್ಕೊಂಡ್ವಿ, ಅದಕ್ಕೆ ಇನ್ನು ಮುಂದೆ ನಾವು ಟೈಮಿಗೆ ಸರಿಯಾಗಿ ಕೆಲಸ ಮಾಡಬೇಕು. ನಿಮ್ಮಿಬ್ರಿಗೂ ಕೂಡ ಕಾನ್ಸಂಟ್ರೇಷನ್ ಇಟ್ಟು ಕೆಲಸ ಮಾಡಬೇಕು ಅಂತ ಅನ್ಸಿದ್ರೆ ನನ್ನ ಜೊತೆ ಕೈ ಜೋಡಿಸಿ ನಾನು ಹೇಳಿರೋ ಕೆಲಸನ ಪಕ್ಕವಾಗಿ ಮಾಡಬೇಕು. ಆಗ ಮಾತ್ರ ನಾವು ಅವಳ ಮುಖವಾಡನ ಕಳ್ಸಿ ಬೀಳೋಕೆ ಸಾಧ್ಯ. ಖಂಡಿತ ಅವಳು ನಾಟಕ ಮಾಡ್ತಿದ್ದಾಳೆ. ಆ ನಾಟಕ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಮತ್ತೆ ಪ್ಲ್ಯಾನ್ ಮಾಡಬೇಕು ಅಂದರೆ ಅವಳೇ ಸುಳ್ಳು ಬಿಟ್ಕೊಡ್ತಾಳೆ. ಆಗ ಅದ್ರ ಮೇಲೆ ಪ್ಲ್ಯಾನ್ ಮಾಡಿ ಅವಳ ಮುಖವಾಡನ ಆಚೆ ಬೀಳಿಸ್ಬೇಕು ಅಂತ ಸಾಧನ ಹೇಳ್ತಾಳೆ. ಅದ್ರ ನಡುವೆ ಅವ್ರ ಮಗು ಬಂದು ಅಮ್ಮ ಆಟ ಆಡೋಣ ಬಾ ಅಂದದಕ್ಕೆ ರೇಗ್ಬಿಟ್ಟು ಮಗುನೇ ಕಳಿಸ್ಬಿಡ್ತಾಳೆ ಸಾಧನ. ನಂತರ ಈ ಕಡೆ ಸುಮ್ಮನೆ ಆತಂಕ ಪಟ್ಕೊಂಡಿದ್ದಾಳೆ. ಆ ಸಾಧನಾಗ ಡೌಟ್ ಬಂದರೆ ಖಂಡಿತ ಸುಮ್ಮನೆ ಬಿಡುವುದಿಲ್ಲ. ಎಲ್ಲರ ಮುಂದೆ ನನ್ನ ಮುಖವಾಡನ ಬಟ್ಟಾ ಬಯಲು ಮಾಡಿಬಿಡ್ತಾಳೆ. ನನ್ನ ಮಗು ಆಗಿಲ್ಲ ಅನ್ನೋ ಸತ್ಯನ ಎಲ್ಲರ ಮುಂದೆ ಮುಚ್ಚಿಟ್ಟು ಕಷ್ಟಪಡ್ತಿದ್ದೀನಿ. ಆದರೆ ಇಷ್ಟು ದಿನ ಎಲ್ಲರ ಮುಂದೆ ಸತ್ಯನ ಮುಚ್ಚಿಡೋದು ಕಷ್ಟ ಅಂದ್ಕೊಂಡ್ರೆ ಈಗ ಸಾಧನ ಗೊತ್ತಾಗ್ಬಿಟ್ರೆ ಅದನ್ನ ಹೇಗಪ್ಪ ಮುಚ್ಚಿಡೋದು ಅನ್ನೋ ಕಷ್ಟ ತಂದಿಟ್ಟಿದ್ಯಲ್ಲ ದೇವ್ರೆ. ಅವಳಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ಖಂಡಿತ ಸುಮ್ಮನಿರ್ತಾಳೆ, ಖಂಡಿತ ಸುಮ್ಮನಿರೋಳೆ ಅಲ್ಲ ಅವಳು. ಯಾವುದೇ ಜೀವ ಹೋದರೂ ಅವಳು ಯೋಚನೆ ಮಾಡೋದಿಲ್ಲ. ಅವಳಿಗೆ ಅವಳ್ದಷ್ಟೇ ಮುಖ್ಯನೇ ಹೊರತು ಯಾವ ಜೀವ ಕಟ್ಕೊಂಡು ಅವಳಿಗೆ ಏನೂ ಆಗಬೇಕಾಗಿಲ್ಲ. ಏನು ಮಾಡಲಿ ನಾನು ಅಂತ ಆತಂಕ ಪಟ್ಕೊಂಡಿದ್ದಾಳೆ. ಅಷ್ಟರಲ್ಲಿ ತೀರ್ಥ ಬಂದು ಅಪ್ಕೊಂಡು ನಂಗೆ ತುಂಬ ಖುಷಿ ಆಗ್ತದೆ, ಸರ್ಪ್ರೈಸ್ ಏನು ಅನಿಸ್ತು ನನಗಂತೂ ಹೇಗಾಯಿತು ಗೊತ್ತಾ, ನೀವು ಪೂಜೆ ಮಾಡಲ್ಲ ಅನ್ನೋದು ಗೊತ್ತಿರಲಿಲ್ಲ, ಹಾಗೆ ಇವತ್ತು ಪೂಜೆ ಮಾಡ್ತೀರಾ ಅನ್ನೋದು ಸರ್ಪ್ರೈಸ್ ಆಗಿತ್ತು. ಮನೆಯವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ಪೂಜೆ ಮಾಡಿ ಪ್ರಸಾದ ಕೊಟ್ರಲ್ವ, ತುಂಬ ಖುಷಿ ಆಯಿತು. ನಿಮ್ಮಂಥ ಹೆಂಡತಿ ಪಡೆದಿರೋ ನಾನೇ ಧನ್ಯವಂತ ಪುಣ್ಯವಂತ ಅನ್ಕೋತಿದ್ದಾರೆ ತೀರ್ಥ. ನಂತರ ಹೊರಗಡೆ ಹೋಗಿ ತನ್ನ ಪೊಲೀಸ್ ಗೊತ್ತಿರ್ತಕ್ಕಂಥ ಇನ್ಸ್ಪೆಕ್ಟರ್ನ ಭೇಟಿ ಮಾಡ್ತಾರೆ. ಇನ್ಸ್ಪೆಕ್ಟರ್ನ ಭೇಟಿ ಮಾಡಿದೆ ಅನ್ಅಫಿಷಿಯಲ್ ಆಗಿ ಒಂದು ಕೆಲಸನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು. ಕಾಶಿಯಮ್ಮ ವಿಜಯಮ್ಮನ ಭೇಟಿ ಮಾಡ್ದೆ. ಅವ್ರು ಹೇಳಿದ ವಿಷಯ ನಂಗೆ ತುಂಬಾ ಆತಂಕ ತರಿಸ್ತು. ರಾಜೇಶನ್ ಸಾವು ಕೇವಲ ರಾಜಕೀಯ ವಿಷಯವಾಗಿ ಆಗಿಲ್ಲ, ನನ್ನನ್ನು ತುಳಿಬೇಕು ಅನ್ನೋದ್ರ ಒಂದು ಉದ್ದೇಶ ಅನ್ನೋದು ಗೊತ್ತಾಯಿತು ಅಂತ ಹೇಳ್ತಾರೆ. ಅವ್ರು ಸುಳ್ಳು ಹೇಳ್ತಿರ್ಬೋದಲ್ವಾ ಅಂದಾಗ ಇಲ್ಲ, ಅವ್ರ ಮುಖ ನೋಡಿದ್ರೆ ಅವ್ರ ಕಣ್ಣೀರು ನೋಡಿದ್ರೆ ಸುಳ್ಳು ಹೇಳ್ತಾರೆ ಅಂತ ಅನ್ನಿಸ್ಲಿಲ್ಲ. ಅವ್ರಿಗೆ ಕಾಶಿಯಿಂದ ಥ್ರೆಟ್ಟಿದೆ. ಜೊತೆಗೆ ವಿಜಯಮ್ಮ ನಿಜ ಹೇಳ್ತೀನಿ ಅಂದರು, ಆದರೆ ಸುಮಿ ಬಂದರೆ ಮಾತ್ರ ನಿಜ ಹೇಳ್ತೀನಿ ಅಂದರು. ಆದರೆ ಕರ್ಕೊಂಡು ಬರುವಷ್ಟರಲ್ಲಿ ಅವ್ರು ಎಲ್ಲಿ ಕಾಣೆ ಆದರೂ ಗೊತ್ತಿಲ್ಲ. ಅದಕ್ಕೋಸ್ಕರ ವಿಜಯಮ್ಮ ಎಲ್ಲಿದ್ದಾರೆ ಅನ್ನೋದನ್ನು ನೀವು ಹುಡುಕಬೇಕು. ಆದರೆ ಯಾರಿಗೂ ಕೂಡ ಈ ಹುಡುಕ್ತಿರೋ ವಿಷಯ ಗೊತ್ತಾಗಬಾರ್ದು, ಅನ್ಅಫಿಷಿಯಲ್ ಆಗಿರಬೇಕು. ಅದಕ್ಕೋಸ್ಕರ ನಿಮ್ಮನ್ನ ಸಹಾಯ ಕೇಳ್ತಿದ್ದೀನಿ ಅಂತಾರೆ. ಖಂಡಿತ ಸಹಾಯ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಕೂಡ ಒಪ್ಕೋತಾರೆ. ನಂತರ ಈ ಕಡೆ ಸುಮ್ಮನೆ ಹತ್ರ ಸಾಧನ ಮಗು ಬಂದು, ನೀವಾದರೂ ಆಟ ಆಡ್ತೀರಾ ನನ್ನ ಜೊತೆ ಚಿಕ್ಕಮ್ಮ, ಅಮ್ಮ ಆಟ ಆಡಿ ಅಂದರೆ ಕೋಪ ಮಾಡ್ಕೊಂಡ್ಬಿಟ್ರು ಗೊತ್ತಾ, ಬೈದ್ಬಿಟ್ರು ಗೊತ್ತಾ ಅಂದಾಗ ಹೌದೇ ಪುಟ್ಟ, ಸರಿ ಆಯಿತು, ಏನು ಆಟ ಆಡೋಣ ಅಂದಾಗ ನೀವೇ ಒಳ್ಳೆಯವರು, ನೀವೇ ನನ್ನ ಅಮ್ಮ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ, ಅಮ್ಮ ಯಾವಾಗಲೂ ಕೂಡ ಕೋಪ ಮಾಡ್ಕೋತಾಳೆ ಅಂತ ಹೇಳುತ್ತೆ ಮಗು. ಆ ರೀತಿಯೆಲ್ಲ ಅನ್ಕೋಬಾರ್ದು, ಅಮ್ಮ ಕೂಡ ತುಂಬ ಒಳ್ಳೆಯವರು, ಅಮ್ಮಂಗೂ ನೀನಂದರೆ ಇಷ್ಟ, ಆದರೆ ಅವ್ರಿಗೆ ತುಂಬ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಅವರು ನಿನ್ನ ಜೊತೆ ಆಟ ಆಡೋಕ್ಕಾಗಲ್ಲ. ಈಗ ನಾನು ನಿನ್ನ ಜೊತೆ ಆಟ ಆಡ್ತಿದ್ದೀನಲ್ವ ಬಾ ಅಂತ ಹೇಳ್ತಾರೆ. ಏನು ಆಟ ಆಡೋಣ ಅಂದಾಗ ಅಮ್ಮ ಮಗು ಆಟ ಆಡೋಣವಾ ಅಂದಾಗ ಈ ಕಡೆ ಎಮೋಷ್ನಲ್ ಆಗ್ತಾಳೆ. ನಾನು ಅಮ್ಮ ಆಗ್ತೀನಿ, ನೀವು ಮಗು ಆಗಿ ಅಂತಾಗ ಈ ಕಡೆ ಮಗುವಾಗಿ ಅಮ್ಮನ ಒಂದು ಮಡಿಲಲ್ಲಿ ಮಲ್ಕೋತಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಅವಳ ಮಗು ಅವಳು ಕಾಣಿಸ್ತದೆ. ಆ ಒಂದು ನೋವಲ್ಲೇ ಅವಳು ನಡ್ಕೋತಿದ್ದಾಳೆ. ಅಮ್ಮ ಮಗು ಆಟ ಆಡ್ತಿದ್ದಾಳೆ. ಮಗುವಾಗಿ ಅಮ್ಮನ ಹತ್ರ ತನ್ನ ನೋವನ್ನು, ತನ್ನ ಮಗು ಏನನ್ನು ತೋಡ್ಕೋತಿದೆ ಅಂತ ಅನಿಸುತ್ತೋ ಅದನ್ನು ತೋಡ್ಕೋತಾಳೆ. ನಂತರ ಆ ಒಂದು ಬೊಂಬೆನ ಇಟ್ಕೊಂಡು ನಂತರ ಅವಳು ಮಗುವಾಗಿ ಅಮ್ಮನಾಗಿ ಮಾಡ್ತಿದ್ದಾಳೆ. ರಾಜೇಶ್ವರ, ನೀನು ಬರ್ತೀಯಾ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಹೊಟ್ಟೆಲಿ ಬರಲೇ ಇಲ್ಲ. ನನಗೆ ಗೊತ್ತಾಗದೆ ನನ್ನ ಮಗು ನನ್ನ ಹೊಟ್ಟೆಲೇ ತೀರ್ಹೋಯ್ತು. ಆದರೆ ನನ್ನ ಹೊಟ್ಟೆಲಿ ಮಗು ಇಲ್ಲ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆ ವಿಷಯ ಹೇಗೆ ಹೇಳಬೇಕು ಅಂತ ಕೂಡ ಅರ್ಥ ಆಗ್ತಿಲ್ಲ. ಸಾರಿ ಪುಟ್ಟ, ನಿನ್ನನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ನನ್ನ ಮಗುನ ನಾನು ಕಳ್ಕೊಂಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಇದನ್ನು ಆ ಮಗು ಅಬ್ಸರ್ವ್ ಮಾಡುತ್ತೆ. ನಂತರ ಈ ಕಡೆ ಸುಭಾಷ್ ಬಂದು ಸಾಧನ ಹತ್ರ ಅದಕ್ಕೆ ತಗೊಳ್ಳಿ ಫೈಲ್ ಅಂದಾಗ, ಈ ಫೈಲ್ ನೀನು ಯಾಕೆ ತರೋಕೆ ಹೋದೆ ಅಂತ ಕೇಳಿದಕ್ಕೆ, ಅದು ಅದಕ್ಕೆ ಮನೆಗೆ ಬರಬೇಕಿದ್ರೆ ಮಹೇಶ್ ಅವ್ರು ಕೊಟ್ಟರು ಅಂದ ತಕ್ಷಣ ಫೈಲ್ನ ಕಿತ್ಕೊಂಡ್ಬಿಡ್ತಾಳೆ. ಮಹೇಶ್ ಯಾಕೆ ನಿನ್ನ ಕೈ ಕೊಟ್ಟ ಅಂದಾಗ, ಅದು ಬರ್ತದೆ, ನೀವು ಇಲ್ಲೇ ಇದ್ದೀರಾ ಅಲ್ವಾ, ಮೇಡಮ್ಗೆ ಕೊಟ್ಬಿಡಿ ಅಂತ ಕೊಟ್ಟ ಅಂದಾಗ, ಈ ಫೈಲ್ ನೋಡಿದ್ಯಾ ಅಂದಾಗ, ಇಲ್ಲ ಅದಕ್ಕೆ ಫೈಲ್ ನೋಡಲಿಲ್ಲ, ನೋಡಿದ್ರೆ ಅಲ್ಲಿ ಅಕೌಂಟ್ಸ್ ಏನೂ ನಂಗೆ ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಆಗಿಬಿಟ್ರೆ ಆಮೇಲೆ ಕೆಲಸ ಮಾಡೋದ್ರ ಬಗ್ಗೆ ಇಂಟ್ರೆಸ್ಟ್ ಹೋಗ್ಬಿಡತ್ತೆ, ಅದಕ್ಕೆ ಅದನ್ನು ನೋಡೋಕೆ ಹೋಗಲಿಲ್ಲ ಅಂದಾಗ ಒಳ್ಳೆ ಕೆಲಸ ಮಾಡಿದೆ ಕೊಡುವ ಅಂತ ಹೇಳಿ ತಗೋತಾರೆ. ಫೈನಲಿ ಸುಭಾಷ್ ನೋಡಿದ್ರೆ ಅರ್ಥ ಆಗ್ತಿದ್ದು ಸಾಧನ ಮುಖವಾಡ, ಬಟ್ ಸುಭಾಷ್ ಅದನ್ನು ನೋಡಲೇ ಇಲ್ಲ. ಈ ಕಡೆ ರಾಜಿ ಮತ್ತು ಸುಭಾಷ್ ಇಬ್ಬರು ಕೂಡ ತುಂಬಾ ಡೀಪಾಗಿ ಲವ್ ಮಾಡ್ತಿದ್ದಾರೆ. ಆ ಒಂದು ವಿಷಯ ಗೊತ್ತಿರುವುದು ಸಾಧನಾಗೆ. ಈ ಕಡೆ ರಾಜಿಗಂತೂ ಅಕ್ಕನ ಎಷ್ಟು ನಂಬ್ತಾಳು ಪ್ರೀತಿ ಮಾಡ್ತಾಳೋ ಗೊತ್ತಿಲ್ಲ, ಸುಮನ ಸಾಧನನ ತುಂಬಾ ಪ್ರೀತಿ ಮಾಡಿ ಗೌರವಿಸ್ತಿದ್ದಾಳೆ. Because ಈ ಒಂದು ಟ್ವಿಸ್ಟ್ ಅಂತೂ ಖಂಡಿತ ಸಿಗುತ್ತೆ. ಸಾಧನ ನೇ ಈ ಕಡೆ ರಾಜಿ ಮತ್ತು ಸುಭಾಷ್ ಮದುವೆ ಮಾಡಿಸೋದು, ಈ ಕಡೆ ಸುಮನ ಮದುವೆಗೆ ವಿರುದ್ಧವಾಗಿ ನಿಂತ್ಕೊಳ್ಳೋದು. ಹಾಗಾಗಿ ಸಾಧನಾನೇ ತನ್ನ ಅಕ್ಕ ಅನ್ನೋಕ್ಕಿಂತ ಹೆಚ್ಚಾಗಿ ಇಷ್ಟಪಡೋದು. ಆದರೆ ಸುಭಾಷ್ಗೆ ಮಾತ್ರ ಅತ್ತಿಗೆ ಮೇಲೆ ಜಾಸ್ತಿ ಒಲವು ಸುಮನ ಅತ್ತಿಗೆ ಮೇಲಿರೋದು. ಆದರೆ ಇಲ್ಲಿ ರಾಜಿಗೆ ಮಾತ್ರ ತನ್ನನ್ನು ಬಿಟ್ಟು ಯಾರನ್ನ ಕೂಡ ಪ್ರೀತಿ ಮಾಡಬಾರ್ದು ಅನ್ನುವಷ್ಟು ಪೊಸೆಸಿವ್ ಸುಭಾಷ್ ವಿಷಯದಲ್ಲಿ.
ಈ ಕಡೆ ಸಾಧನಾಗೆ ಫೈನಲಿ ಒಂದು ವಿಷಯ ಗೊತ್ತಾಗೇ ಬಿಡುತ್ತೆ. ಈ ಕಡೆ ಸುಮನ ಮಗು ಸತ್ತು ಹೋಗಿದೆ, ಅವಳು ಮಗು ಅವಳ ಹೊಟ್ಟೆಯಲ್ಲಿ ಇಲ್ಲ ಅಂತಕ್ಕಂಥ ಒಂದು ದೊಡ್ಡ ಸತ್ಯ ರಿವೀಲ್ ಆಗ್ತದೆ. Because ಈ ಕಡೆ ಸುಮನ ಸಾಧನ ಮುಂದೆ ಅವಳ ಮಗು ಬಂದು ಗೊಂಬೆ ಇಟ್ಕೊಂಡು, ರಾಜೇಶ ರಾಜೇಶ ನೀನು ನನ್ನ ಹೊಟ್ಟೆಲಿ ಹುಟ್ಟು ಬರ್ತೀಯ ಅಂದ್ಕೊಂಡಿದ್ದೆ, ಆದರೆ ನೀನಿಲ್ಲ, ನನ್ನ ಹೊಟ್ಟೆಲಿ ಮಗುವಾಗಿ ನೀನು ಹುಟ್ಟು ಬರ್ತಾ ಇಲ್ಲ, ತುಂಬ ಸಂಕಟ ಆಗ್ತದೆ, ಯಾಕಂದರೆ ನನ್ನ ಮಗುನ ನಾನು ಕಳ್ಕೊಂಬಿಟ್ಟೆ ಅಂತ ಮಗು ಹೇಳ್ತಾ ಇರುತ್ತೆ. ಅದನ್ನು ನೋಡಿದ್ದೆ ಸಾಧನ ಬಂದು ಏನು ಹೇಳ್ತಿದ್ಯಾ, ಯಾರು ಹೇಳ್ಕೊಟ್ಟಿದ್ದು ನಿನಗೆ ಈ ರೀತಿ ಮಾತಾಡೋದನ್ನ ಅಂತ ಕೇಳಿದ್ದಕ್ಕೆ, ಅದು ಈ ಬೊಂಬೆ ಇಟ್ಕೊಂಡು ಸುಮನಾ ಚಿಕ್ಕಮ್ಮ ಈ ರೀತಿ ಮಾತಾಡ್ತಾ ಇದ್ರು ಅಂತ ಹೇಳುತ್ತೆ ಮಗು. ಅದನ್ನು ಕೇಳಿಸ್ಕೊಂಡೆ ಸಾಧನ ಶಾಕ್ ಆಗ್ತಾಳೆ. ಆ ಕಡೆ ಸುಮನಾಗೂ ಕೂಡ ಭಯ ಶುರುವಾಗಿದೆ. ನಾನೇನು ಪುಟ್ಟಿ ಮುಂದೆ ಎಲ್ಲ ಸತ್ಯ ಹೇಳಿಬಿಟ್ಟೆ, ನನ್ನ ಹೊಟ್ಟೆಲಿ ಮಗು ಇಲ್ಲ ಅಂತ ಎಲ್ಲ ಹೇಳಿಬಿಟ್ಟೆ, ಆ ವಿಷಯ ಏನಾದ್ರು ತೊಗೊಂಡೋಗಿ ಪುಟ್ಟಿ ಯಾರ ಮುಂದೆನಾದರೂ ಹೇಳಿಬಿಟ್ರೆ ಏನು ಮಾಡೋದು ಅಂತ ಗಾಬರಿ ಆಗ್ತಿದ್ದಾಳೆ. ಅವಳ ಗಾಬರಿ ನಿಜ ಆಗಿದೆ. ಫೈನಲಿ ಪುಟ್ಟಿ ಹೋಗಿ ಸಾಧನ ಮುಂದೆ ಸತ್ಯ ಹೇಳಿದಾಳೆ. ಈ ಕಡೆ ಸಾಧನಾಗೆ ಗೊತ್ತಾಗಿದೆ. ಫೈನಲಿ ಈಗ ವಿಷಯ ಗೊತ್ತಾಯಿತು, ಸುಮನಾ ಹೊಟ್ಟೆಲಿ ಮಗುನೇ ಅಲ್ಲ, ಮಗು ಸತ್ತು ಹೋಗಿದೆ. ಹಾಗಾದರೆ ಇನ್ನೇನೇ ಇದ್ರೂ ಅವಳ ಒಂದು ಬಂಡವಾಳ ನನ್ನ ಕೈಲಿ, ಅವಳ ಬಟಾ ಮೈಲ್ ಮಾಡ್ತಿದ್ದಾಗೆ ಅವಳ ವಿರುದ್ಧ ಎಲ್ಲರೂ ಕೂಡ ನಿಂತ್ಕೋತಾರೆ, ನನ್ನ ಕೆಲಸ ಆಗತ್ತೆ ಅಂತ ಸಾಧನ ಅಂದ್ಕೊಂಡು ಒಂದು ದೊಡ್ಡ ಪ್ಲ್ಯಾನ್ ಮಾಡ್ತಿದ್ದಾಳೆ.
ಈ ಕಡೆ ಚಿಟ್ಟೆಗೆ ಮಾತ್ರ ಈ ಒಂದು ವಿಷಯ ಗೊತ್ತಿರೋದು. ತೀರ್ಥ ಬಳಿ ತುಂಬ ಬಾರಿ ಹೇಳೋಕೆ ಟ್ರೈ ಮಾಡಿದ್ಲು ಸುಮನ, ಆದರೆ ಅವಳಿಂದ ಸಾಧ್ಯ ಆಗಲಿಲ್ಲ. ಮಗು ಅಥವಾ ನನ್ನನ್ನು ಕೇಳದ್ದಿ ಬದುಕೋದು ಇಬ್ಬರಲ್ಲಿ ಒಬ್ಬರು ಅಂದರೆ ಏನು ಮಾಡ್ತೀರಾ ಅಂತ ಹೇಳಿ ಕೂಡ ಮನಸ್ಸನ್ನು ಪ್ರಿಪೇರ್ ಮಾಡೋಕ್ಕೆ ಕೂಡ ಹೋದ್ಲು. ಅದು ಕೂಡ ಅವಳಿಂದ ಸಾಧ್ಯ ಆಗಲಿಲ್ಲ. ಈ ಕಡೆ ಮಾವ ತನ್ನ ಮೊಮ್ಮಗುಗೆ ಏನಾದರೂ ಆದರೆ ಖಂಡಿತ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅನ್ನೋ ಎಚ್ಚರಿಕೆನ ಕೂಡ ಕೊಟ್ಟಿದ್ದಾರೆ. ಆ ಕಡೆ ಮಾವಂಗೆ ಸತ್ಯ ಗೊತ್ತಾದರೆ ಅವರ ಆರೋಗ್ಯಕ್ಕೆ ಹಾನಿ ಆಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ ಸುಮನ ಈ ವಿಷಯನ ತನ್ನಲ್ಲೇ ಬಚ್ಚಿಟ್ಕೊಂಡಿದ್ದಾಳೆ. ಹಾಗಾದರೆ ಈ ಒಂದು ಸತ್ಯನ ಸಾಧನ ಎಲ್ಲರ ಮುಂದೆ ರಿವೀಲ್ ಮಾಡಿಬಿಡ್ತಾಳ. ಫೈನಲಿ ಸುಮನಾಗೆ ಹೋಗಿ ನಿನ್ನ ಮಗು ಸತ್ತು ಹೋಗಿದೆ ಅನ್ನೋ ವಿಷಯ ನನಗೆ ಗೊತ್ತಿದೆ ಅಂತ ಫೈನಲ್ ಶಾಕ್ ಕೊಟ್ಟೇ ಬಿಡ್ತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.